Myself, Tabassum Patel, present HM of the Karnataka English Medium School. Admission for the 2025-26 are open. I request overall parents to contact the below given number, Asif sir, 7411379242 and HM number 8999565474. Thank you.
A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಲೆ ಮಾಡಿದ 24 ಗಂಟೆಯಲ್ಲಿ ಆರೋಪಿಗಳ ಹೆಡೆಮುರಿ ಕಟ್ಟಿದ ಸುರಪುರ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ತಂಡ ರಚನೆ ಮಾಡಿ ಹುಣಸಗಿ ಪೊಲೀಸ್ ಠಾಣೆಯ ಸಿಪಿಐ ಸಚಿನ್ ಚಲುವಾದಿ ಹಾಗೂ ಪಿಎಸ್ಐ ಚಂದ್ರಶೇಖರ್ ಎನ್ ದಿನಾಂಕ 26,1,2025ರಂದು ಶ್ರೀಮತಿ ರಂಗಮ್ಮ ರಂಗಪ್ಪ ಬುಂಕಲದೊಡ್ಡಿ ಹುಣಸಗಿ ಪೊಲೀಸ್ ಠಾಣೆ ದೂರು ನೀಡಿದ್ರು. ಕೊಲೆ ಪ್ರಕರಣವನ್ನು ತನಿಖಾ ತಂಡ ರಚನೆ ಮಾಡಿ ಹುಣಸಗಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಆರೋಪಿಗಳನ್ನು ಬಂಧಿಸಿದ್ದಾರೆ. ಸುರಪುರ ಡಿವೈಎಸ್ಪಿ ಜಾವೀದ್ ಇನಾಮದಾರ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದಾರೆ. ಯಾದಗಿರಿಯ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಸುರಪುರ ಡಿವೈಎಸ್ಪಿ ಹಾಗೂ ಹುಣಸಗಿ ಪೊಲೀಸ್ ಠಾಣೆ ಸಿಪಿಐ, ಪಿಎಸ್ಐ, ಪೊಲೀಸ್ ಸಿಬ್ಬಂದಿಯವರಿಗೂ ಕೊಲೆ ಆರೋಪಿಗಳನ್ನು ಬೇಗ ಪತ್ತೆ ಮಾಡಿದ್ದಕ್ಕೆ ಸಮಸ್ತ ಹುಣಸಗಿ ಗ್ರಾಮಸ್ಥರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರಾದ ಸಿದ್ದು ಮುದಗಲ್, ಕಾಸಿಂ ಸಾಬ್ ಟೋನೂರು, ಮಲ್ಲು ಬಿರೇದರ್, ಗುಂಡು ಅಂಗಡಿ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಇಟ್ಟುಕೊಂಡವನಿಗಾಗಿ ಕಟ್ಟಿಸಿಕೊಂಡ ಗಂಡನಿಗೆ ಮುಹೂರ್ತ ಫಿಕ್ಸ್ ಮಾಡಿದ ಹುಣಸಗಿಯಲ್ಲಿ ಮಾನಪ್ಪ ರಂಗಪ್ಪ ಬಂಕಲದೊಡ್ಡಿಯನ್ನ ಊಟ ಮಾಡುವಾಗ ಸಾಂಬಾರ್ನಲ್ಲಿ ನಿದ್ದೆ ಮಾತ್ರೆ ಮಿಕ್ಸ್ ಮಾಡಿ ಮೂರ್ಛೆ ಹೋದ ಮೇಲೆ ಇವನ್ ಆರೋಪಿ ಲಕ್ಷ್ಮಿ ಹಾಗೂ A2 ಆರೋಪಿ ಮಹಮ್ಮದ್ ಹಕೀಬ್ ಸೇರಿ ಮಾನಪ್ಪನನ್ನ ತಲೆದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾರೆ. ಪ್ರಿಯಾಕರ ಹನಿಗಾಗಿ ಕಟ್ಟಿಕೊಂಡು ಗಂಡನಿಗೆ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ಲು. ಮಧ್ಯರಾತ್ರಿ 2 ಗಂಟೆಗೆ ಪ್ರಿಯಕರ ಹಾಗೂ ಲಕ್ಷ್ಮಿ ಇಬ್ಬರು ಸೇರಿ ಗಂಡನನ್ನ ಕೊಲೆ ಮಾಡಿದ್ರು. ಬೆಳಗಿನ ಜಾವ ಗಂಡನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ನಾಟಕ ಆಡಿದ್ಲು. ಕೊಲೆಗೆ ಕಾರಣ ಕಳೆದ ಒಂದು ವರ್ಷದಿಂದ ಅಕ್ರಮ ಸಂಬಂಧ. ಲಕ್ಷ್ಮಿ ಹಾಗೂ ಮೊಹಮ್ಮದ್ ಹಕೀಬ್ ಇಬ್ಬರ ನಡುವೆ ಅಕ್ರಮ ಸಂಬಂಧ ಹೊಂದಿದ್ರು ಎನ್ನಲಾಗಿದೆ. ಸುಮಾರು 8 ಬ್ಯಾಂಕ್ಗಳಲ್ಲಿ ಲಕ್ಷ್ಮಿ ಹೆಸರಲ್ಲಿ ಸಾಲ ತೆಗೆದು ಮಾನಪ್ಪನನ್ನ ನಾಮಿನಿ ಮಾಡಿಸಿದ್ದ. ಇದನ್ನೆಲ್ಲ ಪ್ಲಾನ್ ಮಾಡಿ ಲಕ್ಷ್ಮಿಗೆ ಕೊಟ್ಟಿದ್ದಾನೆ. ಗಂಡ ಸತ್ರು ಕೂಡ 10 ಲಕ್ಷ ರೂಪಾಯಿ ಸಾಲ ಮನ್ನಾ ಆಗುತ್ತೆ, ಇನ್ನುಳಿದ ಇನ್ಸೂರೆನ್ಸ್ ಹಣ ಕೂಡ ಬರುತ್ತೆ ಅಂತ ಪ್ಲಾನ್ ಮಾಡಿದ್ದಾರೆ. ಅದೇ ತರ ತಾಳಿಕೋಟೆಯಲ್ಲಿ ಫೋನ್ ಪೇ ಹಾಗೂ ಚೆಕ್ ಬುಕ್ ಹಣ ಕೂಡ ತೆಗೆದುಕೊಂಡು ಫ್ಲಾಟ್ ಖರೀದಿ ಮಾಡಿದ್ದಾರೆ. ಒಂದು ವರ್ಷದ ಹಿಂದೆ ಬಸವರಾಜ್ ಕುಮಾರ್ ಅವರ ಮನೆ ಬಾಡಿಗೆ ಕೊಡಿಸಿದ್ದೆ. ಲಕ್ಷ್ಮಿ ದಿನನಿತ್ಯ ಅವನಿಗೆ ಊಟ ತಿಂಡಿ ಕೊಡುವುದು. ಲಕ್ಷ್ಮಿ ಏನ್ ಮಾಡೋಕೆ ಹೋಗಿ ಜೈಲಲ್ಲಿ ಕೆಂಬಿ ಅನಿಸ್ತಾ ಇದ್ದ ಕುಂತಿದ್ದಾಳೆ. ಮಾನಪ್ಪಗೆ ಇದ್ದ ಒಂದೇ ಒಂದು ಹೆಣ್ಣು ಮಗು ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥವಾಗಿದೆ. ಅದಕ್ಕೆ ಹೇಳೋದು ಮಾಡಿದ್ದು ಮಾರಾಯ ಅಂತ. ವರದಿ ರಸೂಲ್ ಬೆನ್ನೂರ್, A9 news, Hunasagi.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.